ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat, ರಾಜ್ಯ ಸರ್ಕಾರ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟು ಬರ್ತಾ ಇದ್ದೀನಿ. ಫ್ರೆಂಡ್, ನಿಮಗೆ ಏನು ತಿಳಿಸೋದು ಅಂದರೆ, 1BHK flat ಇತ್ತೀಚೆಗೆ ಸಾಕಷ್ಟು ಜನ ನಮಗೆ ಯಾವ ಫ್ಲ್ಯಾಟ್ಗಳು ಕೊಡ್ತಾ ಇದ್ದಾರೆ ಸರ್ ಅಂತ ಸುಮಾರು ಕಮೆಂಟ್ಗಳು ಇಲ್ಲಿ ಬರ್ತಾ ಇದ್ದಾವೆ. ಸರ್ಕಾರ ನಿಧಾನಗತಿಯಲ್ಲಿ ಮಾಡ್ತಾಯಿದೆ. ಈಗ ಫ್ಲ್ಯಾಟ್ಗಳು ಸುಮಾರು ಜನಕ್ಕೆ ಹಣ ಪೇ ಮಾಡಿದ್ರು ಸಹ ಇಲ್ಲಿ ಸರ್ಕಾರ ಫ್ಲ್ಯಾಟ್ಗಳು ಭಾಗ್ಯ ಸಿಗ್ತಾ ಇಲ್ಲ ಅವರಿಗೆ, ಫಲಾನುಭವಿಗಳಿಗೆ. ಈತ EMI ಕಟ್ಕೊಂಡು, ಬಾಡಿಗೆ ಮನೆ ಕಟ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಇದೆಲ್ಲ ಫಲಾನುಭವಿಗಳು ಸಾಕಷ್ಟು ಜನ ಇಲ್ಲಿ ವಿಸಿಟ್ ಮಾಡಿ ರಾಜೀವ್ ಗಾಂಧಿ ವಿಸಿಟ್ ಕೇಳ್ಕೊಂಡು ಬರ್ತಾ ಇದ್ದಾರೆ. ಫ್ರೆಂಡ್, ಈಗ ಏನು ವಿಧಾನಸೌಧದಲ್ಲೂ ಸಹ ಇದರ ಬಗ್ಗೆ ಚರ್ಚೆ ಜೋರಾಗಿ ನಡೀತಾ ಇದೆ. ಫ್ರೆಂಡ್, ಅಲ್ಲಿ ರೀಸೆಂಟಾಗಿ ಇಲ್ಲಿ ಸುಮಾರು ವಿಧಾನಸಭೆ ಇದರಲ್ಲಿ ವಸತಿ ಸಚಿವರಿಗೆ ನೇರವಾಗಿ ವಿರೋಧ ಪಕ್ಷದವರು ಕೇಳ್ತಾ ಇದ್ದಾರೆ. ಫ್ರೆಂಡ್, ಅವರು ತಿಳಿಸೋದಿಷ್ಟೇ, ವಸತಿ ಸಚಿವರು ಜಮೀರ್ ಅಹ್ಮದ್ ಅವರು ಸಾಕಷ್ಟು ಸ್ಲಮ್ ಅಂಡ್ ಬೋರ್ಡ್ಗಳು ಮನೆಗಳು ಹಂಚಿಕೆ ಮಾಡಿದ್ವಿ. ಈಗಲೂ ಸಹ ನೆಕ್ಸ್ಟು ಏಪ್ರಿಲ್ ತಿಂಗಳಲ್ಲಿ ನಾವು ಎರಡನೇ ಹಂತದಲ್ಲಿ 30,000 ಕೊಡ್ತೀವಿ ಮನೆಗಳು, ಆ ಸ್ಲಮ್ ಬೋರ್ಡ್ ಮನೆಗಳು ಅಂತಲೂ ಸಹ ತಿಳಿಸ್ತಾರೆ. ಅದೇ ಥರ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ 1BHK ಫ್ಲ್ಯಾಟ್ಗಳು, ಅದ್ರ ಬಗ್ಗೆನೂ ಸಹ ಮಾತನಾಡಿದ್ರು, ಹೇಳಿ ತಿಳಿಸಿದ್ದಾರೆ ಅವರು. ಏನಪ್ಪ ಅಂದರೆ, ಸುಮಾರು ನಮ್ಮ ಬೆಂಗಳೂರಿನಲ್ಲಿ 45,000 ಮನೆಗಳು ನಾವು ನಿರ್ಮಾಣ ಮಾಡ್ತಾಯಿದ್ವಿ. ಏನು ಬೆಂಗಳೂರಿನಲ್ಲಿ ಬೆಂಗಳೂರು ಬಡ ಜನಗಳಿಗೋಸ್ಕರ ನಾವು 45,123 ಮನೆಗಳು ನಿರ್ಮಾಣ ಮಾಡ್ತಾಯಿದ್ದೀವಿ ನಾವು ಅಂತ ತಿಳಿಸಿದ್ದಾರೆ. ಅದರಲ್ಲಿ 1BHK flat ಸುಮಾರು 7,890 ಫ್ಲ್ಯಾಟ್ಗಳು ರೆಡಿ ಇದ್ದಾವಂತೆ ಅವರು ತಿಳಿಸೋ ಪ್ರಕಾರ. ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ತಿಳಿಸೋ ಪ್ರಕಾರ, ಆ 1BHK ಫ್ಲ್ಯಾಟ್ಗಳು ಸುಮಾರು 7,890 ಫ್ಲ್ಯಾಟ್ಗಳು ನಾವು ರೆಡಿ ಇದ್ದಾವೆ. ಸುಮಾರು 23 ಜಾಗದಲ್ಲಿ ನಾವು ರೆಡಿ ಇದ್ದಾವೆ. ಇನ್ನು ಸದ್ಯದಲ್ಲೇ ನಾವು ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾರೆ. ಫ್ರೆಂಡ್, ಇಲ್ಲಿ ಇಲ್ಲಿ ನಾವು ವಸತಿ ನಿಗಮಕ್ಕೆ ಸಾಕಷ್ಟು ಫಲಾನುಭವಿಗಳು ಹೋದಾಗ ಅವ್ರು ತಿಳಿಸ್ತಾ ಇರೋದು ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ನಿಘಂಟವಾದ ಒಂದು ನಿರ್ದಿಷ್ಟವಾದಂಥ ದಿನಾಂಕ ಅವರು ಸ್ಪಷ್ಟವಾಗಿ ಕೊಡ್ತಾ ಇಲ್ಲ. ಇಲ್ಲಿ ಸರ್ಕಾರನೇ ಆಗಲಿ ಆಗಲೇ ಆಗಲಿ ಒಂದು ಡೇಟು ಫಿಕ್ಸ್ ಮಾಡಿ ಕರೆಕ್ಟಾಗಿ ಡೇಟ್ ಅಂತ ಹೇಳ್ತಾ ಇಲ್ಲ. ಈಗ ಅವ್ರು ತಿಳಿಸ್ತಾ ಫೆಬ್ರವರಿ, ಮಾರ್ಚ್ ಅಂತಲೇ ತಿಳಿಸ್ತಾ ಇದ್ದಾರೆ. ಯಾವ್ಯಾವ ಫ್ಲಾಟ್ಗಳು ರೆಡಿ ಇದ್ದಾವೆ, ನಾವು ಅಲ್ಲಿ EMI ಕಟ್ಟಿಸ್ಕೊಂಡು ಬ್ಯಾಂಕ್ ಲೋನ್ ಮಾಡಿ ಎಲ್ಲ ಅಮೌಂಟ್ ಕಟ್ಟಿರ್ತಾರೆ ಅಂಥವ್ರಿಗೆ ಸುಮಾರು ಫೆಬ್ರವರಿ, ಮಾರ್ಚ್ ತಿಂಗಳು ಅಂತ ಹೇಳ್ತೀವಿ. ಇಷ್ಟು ದಿನ ಇದ್ದಾರೆ, ಇನ್ನು 2 ಮಂತ್ಸ್ ಕಾಯೋದು ಅಂದ್ಕೊಂಡೆ ವೇಟಿಂಗ್ ಲಿಸ್ಟಲ್ಲೇ ಇರಬೇಕಾಗುತ್ತೆ. ಯಾಕೆಂದರೆ ಅವರು 2 ಮಂತ್ಸ್ ಕೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಜನ ಓಕೆ ಅಂತ ಹೇಳಿದ್ದಾರೆ.
2 ತಿಂಗಳೊಳಗೆ ನಾವು ಎಲ್ಲ ಸಿದ್ಧತೆ ಮಾಡಿ ಹಂಚಿಕೆ ಕೊಡ್ತೀವಿ, ಎಲ್ಲೆಲ್ಲಿ ರೆಡಿ ಇದಾವೆ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಇದಕ್ಕೆ ಏನು ವೆಯ್ಟ್ ಮಾಡಬೇಕಾಗುತ್ತೆ ಇನ್ನು 2 ಮಂತ್ಸಲ್ಲಿ. ಮತ್ತು ಇವರು ವಸತಿ ಸಚಿವ ಜಮೀರ್ ಅವರು ಆ ಜಾಗದಲ್ಲೂ ಸಹ ಇಂಥ ದಿನ ನಾವು ಕೊಡ್ತೀವಿ ಸ್ಪಷ್ಟವಾಗಿ ಅಂತ ಅವರು ತಿಳಿಸಿಲ್ಲ. ಇನ್ನು ಏನು 45,000ದಲ್ಲಿ ಸುಮಾರು 1 BHK flat 8,090 ಫ್ಲಾಟ್ಗಳು ರೆಡಿ ಇದೆ, ಸಿದ್ಧವಾಗಿದ್ದಾವೆ, ಕೊಡೋಕ್ಕೆ ಇನ್ನೇನು ಕೆಲವೇ ತಿಂಗಳಲ್ಲಿ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅದೇ ಅಂತ ಇನ್ನು ಬ್ಯಾಲೆನ್ಸ್ ಇರೋವು ಏನು ಬ್ಯಾಲೆನ್ಸ್ ಇದಾವಲ್ಲ, ಈಗ 37,000 ಚಿಲ್ಲರೆ ಬ್ಯಾಲೆನ್ಸ್ ಇರೋ ಅಂಥ ಫ್ಲ್ಯಾಟ್ಗಳು ನಾವು ಇದೇ ವರ್ಷದಲ್ಲಿ ನಾವು ಹಂತ ಹಂತವಾಗಿ ಸಿದ್ಧ ಮಾಡಿ ಪೂರ್ಣಗೊಳಿಸಿ ಇನ್ನು ಸುಮಾರು ಸೆಪ್ಟೆಂಬರ್ ತಿಂಗಳ ಒಳಗಡೆ ನಾವು ಕೊಡ್ತೀವಿ ಅಂತ ಇಲ್ಲಿ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಫ್ರೆಂಡ್, ನಿಮಗೆ ಹೇಳೋದಿಷ್ಟೇ, ಇವರು ಏನು 1 BHK flat balance ಈಗ ಪೂರ್ಣಗೊಂಡಿರೋ ಬಿಡಿ, ಪೂರ್ಣಗೊಂಡಿರೋ ಎಲ್ಲ ಕೊಡ್ತೀವಿ ಸದ್ಯದಲ್ಲೇ. ಇನ್ನು ಬ್ಯಾಲೆನ್ಸು ಈಗ ಅರ್ಧಂಬರ್ಧ ಆಗಿ ಕೆಲಸ ನಿಂತಿದ್ದಾವೆ, ಇನ್ನು ಕೆಲವು ಕಡೆ ಕೆಲಸ ನಡೀತಾ ಇದ್ದಾವೆ, ಇನ್ನು ಕೆಲವು ಕಡೆ ಹಲವಾರು ಫ್ಲಾಟ್ಗಳು ಹಂಗೆ ಸ್ಥಗಿತಗೊಂಡಿದ್ದಾವೆ. ಇವೆಲ್ಲ ನಾವು ಹಂತ ಹಂತವಾಗಿ ರೆಡಿ ಮಾಡಿ ಸುಮಾರು ಮುಂದೆ ಇದೇ ವರ್ಷದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಆ ತಿಂಗಳಲ್ಲಿ ನಾವು ಕೊಡ್ತೀವಿ, 2026 ಸೆಪ್ಟೆಂಬರ್ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಕಾದು ನೋಡಬೇಕು, ಇನ್ನು 10 ತಿಂಗಳು 9 ತಿಂಗಳು ವೇಟಿಂಗಲ್ಲಿ ನೋಡೋಣ. ಅಷ್ಟರೊಳಗೆ ರೆಡಿ ಮಾಡಿಸ್ಕೊಟ್ರೆ ಸರ್ಕಾರಕ್ಕೂ ಒಂದು ಹೆಸರು ಬರುತ್ತೆ. ಏನು ಫ್ಲ್ಯಾಟ್ಗಳು ನಿಂತಿರೋವು ರೆಡಿ ಮಾಡಿಕೊಟ್ರೆ. ಯಾಕಂದರೆ ಇಷ್ಟು 5 ವರ್ಷ ಆಯಿತು ಸುಮಾರು ಸರ್ಕಾರ, ಹಿಂದಿನ ಸರ್ಕಾರ ಆಗಿರ್ಬೋದು, ಈ ಸರ್ಕಾರ ಆಗಿರ್ಬೋದು, ಸುಮಾರು 5 ವರ್ಷದಿಂದ ಇಲ್ಲಿ ಫಲಾನುಭವಿಗಳು ಒಂದೊಂದು ಲಕ್ಷ ರೂಪಾಯಿ ಕಟ್ಟಿ ಕಾಯ್ತಾ ಇದ್ದಾರೆ, ವೇಟಿಂಗ್ ಲೀಸ್ಟಲ್ಲಿ ಇದ್ದಾರೆ. ಆದಷ್ಟು 1,50,000 ಕಟ್ಟಿಂದರು ವೇಟಿಂಗ್ ಲೀಸ್ಟಲ್ಲಿ ಇದ್ದಾರೆ. ಆದಷ್ಟು ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಬೇಕು ಅಂತಲೇ ಹೇಳ್ತೀನಿ. ಇಲ್ಲಿ ಸುಮಾರು ಜನ ಇಲ್ಲಿ ಫಲಾನುಭವಿಗಳು ಕೇಳೋದ್ರಿಂದ ನಾನು ನಿಮಗೆ ತಿಳಿಸಿದ್ದೀನಿ ಮಾಹಿತಿ. ಏನು 1 BHK flat 45,125 ಫ್ಲ್ಯಾಟ್ಗಳು ಇಲ್ಲಿ ಬೆಂಗಳೂರಿನಲ್ಲಿ 1 ಲಕ್ಷ ವಸತಿ ಯೋಜನೆಯಲ್ಲಿ ನಿರ್ಮಾಣ ಆಗಿದ್ದಾವೆ. ಅದರಲ್ಲಿ 2 BHKದು 1 BHKದು ಸೇರಿ ಫ್ರೆಂಡ್, ಇಲ್ಲಿ 1 BHKದು 7,890 ಫ್ಲ್ಯಾಟ್ಗಳು ಸಿದ್ಧ ಇದ್ದಾವಂತೆ, ಅಂದರೆ ಕೊಡೋಕ್ಕೆ ಸಿದ್ಧ ಇದ್ದಾವೆ. ಇನ್ನು ಬ್ಯಾಲೆನ್ಸ್ ಇರೋದು 2026 ಸೆಪ್ಟೆಂಬರ್ ತಿಂಗಳು ಒಳಗಡೆ ನಾವು ಹಂತ ಹಂತವಾಗಿ ಪೂರ್ಣಗೊಳಿಸಿ ನಾವು ಕೊಡ್ತೀವಿ ಅಂತ ತಿಳಿಸ್ತೇವೆ. ಫ್ರೆಂಡ್, ಇಷ್ಟು ನಿಮಗೆ ವಿಷಯ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. 1 BHK flat ಏನು ಸಾಕಷ್ಟು ಜನ ಇಲ್ಲಿ ಕೇಳ್ತಾಯಿದ್ರು ಯಾವಾಗ ಕೊಡ್ತಾರೆ ಅಂತ. ಅವರ ವಸತಿ ಸಚಿವರು ಜಮೀರ್ ಅಹ್ಮದ್ ಕ್ಲಿಯರಾಗಿ ಅವರು ತಿಳಿಸಿದ್ದಾರೆ ಈ ಥರ. ಹಾಗಾಗಿ ನಾನು ಸಿಂಪಲಾಗಿ ವಿಷಯ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.